Hi friends, welcome back to my channel. Friends, bigboss ಇಂದ ಎಲಿಮಿನೇಟ್ ಆಗಿದ್ದಾರೆ ಶಿಶಿರ್ ಶಾಸ್ತ್ರಿ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಬಂದಂಥ ಶಿಶಿರ್ ಶಾಸ್ತ್ರಿ ಪಡೆದಂಥ ಸಂಭಾವನೆ ಎಷ್ಟು ಅನ್ನೋದರ ಬಗ್ಗೆ ಇದೀಗ ಚರ್ಚೆ ಶುರುವಾಗಿದೆ. ಹಾಗಾದರೆ ಶಿಶಿರ್ ಶಾಸ್ತ್ರಿ ಪಡೆದ ಸಂಭಾವನೆ ಎಷ್ಟು ಅನ್ನೋದನ್ನು ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11 ಈ ವಾರ ಶಿಶಿರ್ ಶಾಸ್ತ್ರಿ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಯಾರೂ ಕೂಡ ಊಹಿಸಿರಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಆಟವನ್ನು ಆಡ್ತಿದ್ರು. ಅದಾದ್ಮೇಲೆ ಶಿಶಿರ್ ಶಾಸ್ತ್ರಿ ಎಲ್ಲೋ ಒಂದ್ ಕಡೆ ಕಳೆದು ಹೋದ್ರು ಅಂತ ನಾಮಿನೇಟ್ಗೂ ಕೂಡ ಕಾರಣ ಆದ್ರು. ಶಿಶಿರ್ ಬಿಗ್ ಬಾಸ್ನ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಆಗಿದ್ರು. ಆದರೆ ಕಳೆದ 2 ವಾರ ಶಿಶಿರ್ ಆಟ ಸಖತ್ ಡಲ್ ಆಗಿತ್ತು. ಶಿಶಿರ್ ಅವರ ಈ ಬದಲಾವಣೆನೇ ನಾಮಿನೇಟ್ಗೂ ಕೂಡ ಕಾರಣ ಆಯಿತು, ಹಾಗೇನೆ ಎಲಿಮಿನೇಟ್ಗೂ ಕಾರಣವಾಯಿತು ಅಂತ ಹೇಳ್ಬೋದು. ಶಿಶಿರ್ ಎಲಿಮಿನೇಟ್ ಆಗ್ತಿದ್ದಂತೆ ಅವರು ತೆಗೆದುಕೊಂಡಂಥ ಸಂಭಾವನೆ ವಿಚಾರ ಕೂಡ ಅಷ್ಟೇ ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಶಿಶಿರ್ ಬಿಗ್ ಬಾಸ್ ಸಂಭಾವನೆ ವಾರಕ್ಕೆ 50,000 ಅನ್ನೋದು ಕೆಲವು ವರದಿ ಮೂಲಕ ಹೇಳಲಾಗ್ತಾ ಇದೆ. ವಾರಕ್ಕೆ 50,000 ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ 11 ವಾರಗಳಿಗೆ ಒಟ್ಟು 5,50,000 ಸಂಭಾವನೆಯನ್ನ ಇವರು ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸ್ಪಾನ್ಸರ್ಡ್ ಕಡೆಯಿಂದ 2 ಲಕ್ಷ ಅಂದ್ರೆ ಟೋಟಲ್ ಆಗಿ 7,50,000 ರೂಪಾಯಿಗಳನ್ನು ಶಿಶಿರ್ ಅವರು ಪಡೆದುಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಸೊ ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಶಿಶಿರ್ ಶಾಸ್ತ್ರಿ ಎಲಿಮಿನೇಟ್ ಆಗಿದ್ದು ಸರಿನಾ? ಅವರು ಆಟಗಳಲ್ಲಿ ಡಲ್ ಆಗಿದ್ರ? ಹಾಗೇನೆ ಅವರನ್ನ ಫಿನಾಲೆನಲ್ಲಿ ನೋಡೋಕೆ ವೇಟ್ ಮಾಡ್ತಾ ಇದ್ರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೇನೆ ಇನ್ನೂ ಹಲವಾರು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನು ಹಾಕ್ತಾ ಇರ್ತೀನಿ. ಹಾಗೇನೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. Thank you.